Hi friends, welcome back to my channel. ನಾನಿವತ್ತು ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋ ಜೊತೆ ಬಂದಿದ್ದೀನಿ. ನಾನಿವಾಗ ಏನು ರೆಮಿಡೀಸ್ನ ತೋರಿಸ್ತಾ ಇದ್ದೀನಿ ನೋಡಿ, ಇದಕ್ಕೆ ರಿಸಲ್ಟು ನಾನೇ. ಇದನ್ನು ನಾನು ಸುಮಾರು ಒಂದು 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ತೋರಿಸುವಂಥ ರೆಮಿಡಿ ಏನಂತಂದರೆ, ಯಾರಿಗೆ ತಾನೇ ಕೂದಲು ಉದುರಲ್ಲ, ಮೇಯ್ನಾಗಿ ಎಲ್ಲರಿಗೂ ಮೇಯ್ನ್ ಪ್ರಾಬ್ಲಮ್ ಕೂದಲು ಉದುರೋದು. ಅದ್ರ ಜೊತೆ ವೈಟ್ ಕೂದಲು ಅಂದರೆ ಬಿಳಿ ಕೂದಲು ಸಮಸ್ಯೆ ಇದ್ದೇ ಇರುತ್ತೆ. ನನಗಿದೆರಡೂ ಇತ್ತು, ಕೂದಲು ಜಾಸ್ತಿ ಉದುರ್ತಾ ಇತ್ತು, ಬಿಳಿ ಕೂದಲು ಕೂಡ ಬಂದಿತ್ತು. ನಾನು ಎಲ್ಲ ಥರ ರೆಮಿಡೀಸ್ ಯಾರ್ಯಾರು ಏನೇನು ಹೇಳ್ತಾಯಿದ್ರು ಅದೆಲ್ಲ ಟ್ರೈ ಮಾಡ್ತಾಯಿದ್ದೆ, ಬಟ್ ಯಾವುದೂ ಯೂಸ್ಫುಲ್ ಆಗ್ತಾಯಿರಲಿಲ್ಲ. ಇದು ಇವಾಗ ಏನು ನಾನು ಮಾಡ್ಕೊಂಡಿದ್ದೀನೋ ಇದು ನಾನೇ ಸ್ವಂತವಾಗಿ ಮಾಡ್ಕೊಂಡಿರೋದು. ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇದು ನಾನು 3 ವರ್ಷದಿಂದ ಯೂಸ್ ಮಾಡ್ತಾ ಇರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಾಡ್ತಾನೆ ನಿಮಗೆ ಪಕ್ಕ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನಾನು ಯೂಸ್ ಮಾಡ್ಬೇಕಾದ್ರೆ ಎರಡು ತಿಂಗಳಾದಮೇಲೆ ಅದ್ರದ್ದು ರಿಸಲ್ಟ್ ನನಗೂ ಸಿಕ್ಕಿದ್ದು. ನೀವು ಕೂಡ ಟ್ರೈ ಮಾಡಿ ಬನ್ನಿ, ನೋಡ್ಕೊಂಬರೋಣ ಅದೇನು ರೆಮಿಡೀಸ್ ಅಂದ್ಬಿಟ್ಟು ಅಂತ. ಸೊ ದಯವಿಟ್ಟು ಫುಲ್ಲಾಗಿ ವಾಚ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ದಾಸವಾಳದ ಹೂವು. ದಾಸವಾಳದ ಹೂವು ನಾನು 10 ತೊಗೊಂಡಿದ್ದೀನಿ. ಇದು ಎಲ್ಲರಿಗೂ ಸಿಕ್ಕೋ ಸಾಧ್ಯತೆಗಳಿರಲ್ಲ, ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬಿಟ್ಟು. ಕರಿಬೇವಿನ ಎಲೆ, ಇಷ್ಟು ಕರಿಬೇವು ಎಲೆ ತೊಗೊಂಡ್ರೆ ಸಾಕು. ನೆಕ್ಸ್ಟು ಮೆಂತ್ಯ. ನಾನು ಇಷ್ಟೇ ಅಂತ ಪ್ರಮಾಣ ಹೇಳಲ್ಲ, ಯಾಕಂತಂದರೆ ಒಬ್ಬೊಬ್ರು ಕೂದಲು ಒಂದೊಂದು ಥರ ಇರುತ್ತೆ. ಒಬ್ರದ್ದು ಉದ್ದ ಇರುತ್ತೆ, ಒಬ್ರದ್ದು ಸಣ್ಣ ಇರುತ್ತೆ, ದಪ್ಪ ಇರುತ್ತೆ. ಸೊ ಅದ್ರ ಪ್ರಮಾಣದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನನ್ನ ಕೂದಲು ಸ್ವಲ್ಪ ಉದ್ದ ಇರೋದ್ರಿಂದ ನಾನು ಒಂದು 4 ಟೇಬಲ್ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ದಾಸವಾಳದ ಎಲೆ ಒಂದು 10 ತೊಗೊಂಡಿದ್ದೀನಿ. Tea powder, next tea powder ಯಾವುದಾದ್ರೂ ಪರವಾಗಿಲ್ಲ, ಒಂದು 4 ಟೇಬಲ್ ಸ್ಪೂನ್ ಟೀ ಪೌಡರ್ ತೊಗೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಆಲೋವೆರಾ. ಆಲೋವೆರಾ ಇದು ಎಲ್ಲರೂ ಮನೆಗಳ ಹತ್ರ ಆಲ್ಮೋಸ್ಟ್ ಪಾಟಗಳಲ್ಲಿ ಹಾಕ್ಕೊಂಡಿರ್ತೀರ. ಆಲೋವೆರಾ ಒಂದೆರಡು. ಲವಂಗ ಒಂದು 15 ಪೀಸ್ ತೊಗೊಂಡಿದ್ದೀನಿ. ಲವಂಗ ಏನಕ್ಕೆ ಅಂತಂದರೆ ಹೇರ್ ಸ್ಟ್ರಾಂಗ್ ಆಗುತ್ತೆ, ಮತ್ತು ಕೋಲ್ಡ್ ಬಾಡಿ ಇರೋರಿಗೆ ಇವಾಗ ನೀವು ನಾನು ಹೇಳೋ ರೆಮಿಡೀಸ್ ತಲೆಗೆ ಹಾಕೊಳ್ಳೋದ್ರಿಂದ ಕೋಲ್ಡ್ ಆಗುತ್ತೆ. ಸೊ ಕೋಲ್ಡ್ ಆಗದಿರ ಇರಲಿ ಅಂದ್ಬಿಟ್ಟು ಅಂತ ಇದು ಲವಂಗನ ಯೂಸ್ ಮಾಡೋದು. ನನಗೂ ಕೂಡ ಕೋಲ್ಡ್ ಬಾಡಿ ಆಗಿರೋದ್ರಿಂದ ನಾನು ಇದನ್ನು ಲವಂಗನ ಯೂಸ್ ಮಾಡ್ಕೊತೀನಿ. ನೆಕ್ಸ್ಟು ಇದನ್ನು ತೋರಿಸ್ತಾ ಇದ್ದೀನಿ ಮೆಹಂದಿ ಪೌಡರು, ನ್ಯಾಚುರಲ್ ಲೀಫಿಂದ ಮಾಡೋದು, ಚೆನ್ನಾಗಿರುತ್ತೆ ತುಂಬಾ. ನಾನು ಇದನ್ನು ಅಮೆಝಾನಿಂದ ತೊಗೊಳ್ಳೋದು, ಯಾವಾಗಲೂ ಅಷ್ಟೇ ಅಮೆಝಾನಲ್ಲೇ ತೊಗೊತೀನಿ. 500 ಗ್ರಾಮು ಚೆಕ್ ಮಾಡಿ ಬೇಕಾದ್ರೆ ನಿಮಗೂ ಇದು ಅಮೆಝಾನಲ್ಲಿ ಸಿಗುತ್ತೆ. ಒಂದು ಮೊಟ್ಟೆ, ಯುಕಾಲಿಪ್ಟಸ್ ಆಯಿಲು, ಇದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ನೀಲಗಿರಿಸ್ ಆಯಿಲ್ ಅಂತ ಹೇಳಿದ್ರೆ ಕೊಡ್ತಾರೆ. ಇದನ್ನು ಹಾಕೋದ್ರಿಂದ ಕೋಲ್ಡ್ ಆಗೋದ್ರಿಂದ ತಡಿಬೋದು ಮೇಯ್ನಾಗಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ನೀರು ಜಾಸ್ತಿನೇ ತಗೋಬೇಕು, ಯಾಕಂತಂದರೆ ಇದೆಲ್ಲ ಕುದಿಯೋಕ್ಕೆ ನೀರು ಬೇಕಾಗುತ್ತೆ ಚೆನ್ನಾಗಿ. ಮತ್ತು ನಾವು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಲವಂಗ, ಟೀ ಸೊಪ್ಪು, ಮೆಂತ್ಯ, ದಾಸವಾಳದ ಎಲೆ, ದಾಸವಾಳದ ಹೂವು ಮತ್ತು ಕರಿಬೇವು. ಕರಿಬೇವು ಕಡ್ಡಿ ಸಮೇತನ ಹಂಗೆ ಹಾಕ್ಕೊಳ್ಳಿ.
ಮತ್ತು ನೋಡಿ ಈ ಥರ ಹಚ್ಕೊಂಡಿದ್ದೀನಿ ಆ್ಯಲೋವೆರಾನ. ಈ ಥರ ಹಚ್ಕೊಂಡು ಅದು ಕೂಡ ನೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದೇ ಒಂದು ಟೇಬಲ್ ಸ್ಪೂನು ಚಿಕ್ಕದಾಗಿ ಕಾಫಿ ಪುಡಿ ತೊಗೊಂಡಿದ್ದೀನಿ. ನಾನು ಇದನ್ನು ಹೇಳಲಿಲ್ಲ, ಬಟ್ ಇದು ನಿಮ್ಮ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಇದೆಲ್ಲ ಇಷ್ಟು ಹಾಕಿ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಬೇಕು. ಒಂದು ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಆದರೂ ಚೆನ್ನಾಗಿ ಕುದಿಸಿ. ನಾನು ಎಷ್ಟು ತೊಗೊಂಡಿದ್ದೆ ನೀರು, ಇವಾಗ ನೋಡಿ ಎಷ್ಟಕ್ಕಾಗಿದೆ ನೀರು ಅಂತ. ಸೊ ಚೆನ್ನಾಗಿ ಕುದ್ದಾದಮೇಲೆ ಈ ಥರ ನೋಡಿ ಎಲ್ಲ ನಾನು ಒಂದು ಪಾತ್ರೆಗೆ ಸ್ಟ್ರೈನ್ ಮಾಡಿ ಇಕ್ಕಿದ್ದೀನಿ ನೀರನ್ನ. ಚೆನ್ನಾಗಿ ಎಲ್ಲ ಹಿಂಡ್ಕೊಳ್ಳಿ, ಅದಿರೋ ಪದಾರ್ಥ ಎಲ್ಲ ತಣ್ಣಗಾದಮೇಲೆ ಚೆನ್ನಾಗಿ ಹಿಂಡ್ಕೊಂಡು ಈ ಥರ ಸ್ಟ್ರೈನ್ ಮಾಡಿ ಇಟ್ಕೊಳ್ಳಿ. ಇವಾಗ ನೋಡಿ ಒಂದು ಬೌಲಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಒಂದು ಬೌಲಲ್ಲಿ ನಾನು ಫುಲ್ಲು ತೊಗೊಂಡಿದ್ದೀನಿ ಮೆಹಂದಿ ಪೌಡ್ರ್. ಯಾಕಂದರೆ ನಾನು ಸ್ವಲ್ಪ ಕೂದಲು ಕುದ್ದ ಇರೋದ್ರಿಂದ ನನಗೆ ಬೇಕಾಗುತ್ತೆ ಅಷ್ಟು. ಮತ್ತು ಇಲ್ಲಿ ನೀಲಗಿರೀಸ್ ನಾನು ಆವಾಗಲೇ ತೋರಿಸಿದ್ನಲ್ಲ ಆಯಿಲು, ಇದನ್ನು ಒಂದು 2 ಡ್ರಾಪ್ ಹಾಕಿದ್ದೀನಿ. ಮೊಟ್ಟೆದು ವೈಟ್ ಒಳಗಡೆ ಇರುತ್ತಲ್ಲ ವೈಟ್ ಎಗ್, ಅದನ್ನು ಮಾತ್ರ ಹಾಕ್ಕೋಬೇಕು. ಸೊ ಎಲ್ಲೋ ಬೀಳಬಾರ್ದು, ಬೇರೆ ವೈಟದು ಮಾತ್ರ ಬೀಳುತ್ತೆ, ಅದನ್ನು ಮಾತ್ರ ಹಾಕ್ಕೊಳ್ಳಿ. ಅದಕ್ಕೆ ನಾವೇನು ನೀರು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಆ ನೀರಲ್ಲಿ ಮೆಹಂದಿ ಪೌಡ್ರನ್ನ ಕಲಿಸ್ಕೋಬೇಕು. ಸುಮಾರು ಅಟ್ಲೀಸ್ಟ್ ಒಂದು 15 ನಿಮಿಷ ಆದರೂ ಬಿಡಬೇಕು ನೀವು ಇದನ್ನು ಕಲಿಸ್ಕೊಳ್ಳೋಕೆ. ಯಾಕಂತಂದರೆ ಒಂದೇ ಒಂದು ಚೂರು ಗಂಟಿಲ್ದ್ರಂಗೆ ಕಲಿಸ್ಕೋಬೇಕು. ಗಂಟಿಲ್ದ್ರಂಗೆ ಕಲಿಸ್ಕೊಂಡು ನೋಡಿ ನಾನು ಈ ಥರ ಆಗಿದೆ, ನೀಟಾಗಿ ಈ ಥರ ಕಲಸಿಕೊಂಡಿದ್ದೀನಿ. ನೀವು ನಾಳೆ ಬೆಳಗ್ಗೆ ಹಾಕ್ಕೊತೀನಿ ಅಂದರೆ ಇವತ್ತು ನೈಟೇ ಕಲಸಿಕ್ಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು 8 ಅವರ್ ಆದರೂ ಚೆನ್ನಾಗಿ ಊರಿಕ್ಕಿರಿ, ತಲೆಗೆ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ನೋಡಿ ಇನ್ನು ಇಷ್ಟು ನೀರು ಮಿಕ್ಕಿತ್ತು, ಈ ನೀರನ್ನ ಕೂಡ ನಾನು ವೇಸ್ಟ್ ಮಾಡಲ್ಲ. ನಾನು ಇದನ್ನು ಏನು ಮಾಡ್ತೀನಿ ಅಂತಂದರೆ, ನಾನು ತಲೆಗೆ ಶಾಂಪು ಯೂಸ್ ಮಾಡ್ತೀನಲ್ವ, ಆ ಶಾಂಪು ಜೊತೆ ಈ ನೀರನ್ನ ಹಾಕಿಬಿಡ್ತೀನಿ. ಇದನ್ನೇ ಶಾಂಪೂನ ನಾನು ತಲೆ ವಾಶ್ ಮಾಡಬೇಕಾದ್ರೆ ನಾನು ಇದನ್ನೇ ಯೂಸ್ ಮಾಡೋದು. ಡೈರೆಕ್ಟಾಗಿ ಶಾಂಪು ಕೂಡ ತಲೆಗೆ ಯೂಸ್ ಮಾಡಲ್ಲ, ಈ ಥರ ನೀರು ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡು ನಾನು ಯೂಸ್ ಮಾಡ್ಕೊತೀನಿ.
ಇದೇ ರೆಮಿಡೀಸ್ನೇ ನಾನೇ ಯೂಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. 3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗಂತೂ 100% ರಿಸಲ್ಟ್ ಇದೆ. Hairfall ಆಗ್ತಾ ಇರೋರಿಗೆ, ವೈಟ್ ಹೇರ್ಸ್ ಇರೋರಿಗೆ ಇದನ್ನು ಯೂಸ್ ಮಾಡಿ, ನಿಮಗೂ ರಿಸಲ್ಟ್ ಸಿಗುತ್ತೆ. ಅಟ್ಲೀಸ್ಟ್ 15 ದಿನಕ್ಕೊಂದು ಸತಿ ಆದರೂ ಯೂಸ್ ಮಾಡಿ, ಒಂದು 4 ಸತಿ ಆದಮೇಲೆ ನಿಮ್ಗೆ ಇದು ರಿಸಲ್ಟ್ ಗೊತ್ತಾಗೋದು. ಹೇರ್ ಕೂಡ ಸಿಲ್ಕಿ ಆಗುತ್ತೆ, ಹೇರ್ ಕೂಡ ಗ್ರೋತ್ ಆಗುತ್ತೆ, ಹೇರ್ ಕೂಡ ಸ್ಟ್ರಾಂಗ್ ಆಗುತ್ತೆ, Hairfall ಕೂಡ ಕಂಟ್ರೋಲ್ ಆಗುತ್ತೆ. ನೀವು ಟ್ರೈ ಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ನಿಮ್ಮ ರಿಸಲ್ಟ್ ಯಾವ ಥರ ಇತ್ತು ಅಂತ.
ಹಾಗೆ ನಿಮಗೆ ಈ ರೆಮಿಡಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸುಗಳಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. So thank you for watching friends.